ನಮಸ್ಕಾರಮ್ಮ.
ನಮಸ್ಕಾರ ಸರ್.
ಯಾವ ಊರು ತಮ್ಮದು?
ಚಿತ್ರದುರ್ಗ ಸರ್.
ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ.
ಹೌದು ಸರ್.
ಎಷ್ಟು ದಿನ ಆಯ್ತು ತಾವು ಬಂದೋಗಿ?
ನಾವು ಬಂದು ಈಗ ಒಂದು ಮೂರು ತಿಂಗಳೇನಾಯ್ತು ಸರ್.
ಅವಾಗ ಏನು ತೊಂದರೆ ಬಂದಿದ್ರಿ?
ಆವಾಗ ತಲೆನೋವು ಅಂತ ಬಂತು ಸರ್.
ತಲೆನೋವು ಎಷ್ಟು ವರ್ಷದಿಂದ ಇತ್ತು?
ನಲವತ್ತು ವರ್ಷದಿಂದ ಇತ್ತು ಸರ್.
ನಿಮಗೆ ಯಾರು ಹೇಳಿದ್ರು ನಮ್ಮ ಅಡ್ರೆಸ್ಸು?
ನಮ್ಮ ಚಿತ್ರದುರ್ಗದಲ್ಲೇ ಒಬ್ಬರು ತಲೆನೋವಿಗೆ ಬಂದಿದ್ರು.
ಅವ್ರಿಗೆ ಎಷ್ಟು ವರ್ಷದಿಂದ?
ಅವರಿಗೆ ಕಂಪ್ಲೀಟ್ ಕ್ಲಿಯರ್ ಆಯ್ತು ಅವರಿಗೆ.
ಎಷ್ಟು ವರ್ಷದಿಂದ ಇತ್ತಂತಮ್ಮ?
ಅವ್ರು ಇಪ್ಪತ್ತು ವರ್ಷದಿಂದ ಇತ್ತು ಸರ್.
ಅವ್ರಿಗೆ ಆರಾಮಾಗಿದ್ಮೇಲೆ ನಿಮಗೆ ಕಳಿಸಿ ನಿಮಗೆ ಕಳಿಸಿದ್ರು.
ಆರಾಮಾಗಿದೆ ಸರ್, ಆರಾಮಾಗಿದೆ. ಹೌದು ಸರ್.
ನಿಮಗೆ ಆರಾಮಾಯಿತು.
ಹೌದು ಸರ್.
ಆಮೇಲೆ ಇವತ್ತು ಕಾಲು ಬಾವು, ಬಿ ಪಿ, ಶುಗರ್ಗಳು ತೋರ್ಸಕ್ಕೆ ಬಂದಿದ್ದೀರಿ.
ಹೌದು ಸರ್.
ಆಮೇಲೆ ಡಾಕ್ಟರ್ ಲಂಚ ಕೊಟ್ಟಿ ಥರ ಹೇಳಿ ಅಂತ ಹೇಳ್ತದಾರ?
ಹೌದು ಸರ್.
ಡಾಕ್ಟರ್ ಲಂಚ ಕೊಟ್ಟಿ ಥರ ಹೇಳಿ ಅಂತ ಹೇಳ್ತದ?
ಇಲ್ಲ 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 ಸರ್, ಇಲ್ಲ ಇಲ್ಲ.
ಏನಿಲ್ಲಲ್ಲ?
ಅಂಥವೆಲ್ಲ ಯಾವೂ ಇಲ್ಲ ಸರ್.
ಯಾವುದೂ ಇಲ್ಲಲ್ಲ?
ಜನ ಮಾತಾಡೋದು ಅಷ್ಟೇ.
ಹಾಂ ಹಾಂ ಓಕೆಮ್ಮ, ನಿಮಗಂತೂ ಆರಾಮಾಗಿದೆಯಲ್ಲ?
ಹೌದು ಸರ್.
ಅವರು ನಿಮ್ಮ ಪರಿಚಯದವರಂತೂ ಫುಲ್ ಕ್ಲಿಯರ್ ಆಗಿದೆ, ಕಂಪ್ಲೀಟ್.
ಕಂಪ್ಲೀಟ್ ಆಗಿದೆ ಸರ್.
ಅವ್ರು ಬಂದೋಗಿ ಎಷ್ಟು ವರ್ಷ ಆಯ್ತು?
ಅವರು ಅವರು ಒಂದು ಮೂರು ತಿಂಗಳಾಗಿರ್ಬೋದು ಸರ್.
ಮೂರು ತಿಂಗಳಾಗಿದೆ.
ಅಷ್ಟೇ ಸರ್.
ಅವರು ಕ್ಲಿಯರ್ ಆದಮೇಲೆ ನೀವು ಬಂತ್ರಿ.
ಹೌದು ಸರ್.
ಕರೆಕ್ಟ್, ಸತ್ಯ ಅಲ್ಲ?
ಹಾಂ.
ಸತ್ಯನಾ?
ಹೌದು, ಸತ್ಯ ಸತ್ಯ ಸರ್.
ಓಕೆ ಅಮ್ಮ, ಆಗಲಿ. ಈ ಕಾಲು ಬಾವು ಇದಕ್ಕೆಲ್ಲ ನಾನು ಕೊಡ್ತೇನೆ, ಆಯ್ತಮ್ಮ?
ಆಯ್ತು, ಹಾಂ.
ಒಳ್ಳೇದಾಗಲಿ, thank you.